ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Soumya, welcome back to my channel. ಇವತ್ತು ನಾನು ಒಂದು ಎಫೆಕ್ಟಿವ್ ಆದಂತಹ ಫೇಸ್ ಪ್ಯಾಕ್ನ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಬೌಲ್ಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಹಾಗೆಯೇ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಹಾಲಿನ ಕೆನೆನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ಹಾಲನ್ನು ಕಾಯಿಸಿರ್ತೀವಿ ಅಲ್ವಾ, ಅದರಲ್ಲಿ ಕೆನೆ ಇರುತ್ತೆ ಮೇಲೆ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಟೊಮೊಟೊನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊಲಿರುವಂಥ ಒಂದು ಸ್ವಲ್ಪ ಅದನ್ನು ನಾವು ಟೊಮೊಟೊನ ಹಿಂಡಿ ಅದರ ರಸನ ತಗೋಬೇಕಾಗುತ್ತೆ. ನೋಡಿ, ಈ ಥರ ಹಣ್ಣಾಗಿರುವಂಥ ಟೊಮೊಟೊನ ತಗೊಳ್ಳಿ. ನೋಡಿ, ಈ ಥರ ಹಿಂಡಿ ಅದರ ರಸನ ಸ್ವಲ್ಪ ಸೇರಿಸ್ಕೊಳ್ಳಿ. ನೋಡಿ, ನಾನು ಒಂದು ಟೊಮೊಟೊನ 2 ಭಾಗ ಮಾಡಿಕೊಂಡು ಅದರ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಹಾಲನ್ನು ತಗೊಂಡಿದ್ದೀನಿ. ಹಾಲನ್ನು ತಗೊಂಡಿದ್ದೀನಿ. ನೀವು ಕಾಯಿಸಿದ್ದಾದರೂ ಆಗ್ಬೋದು ಅಥವಾ ರಾ ಮಿಲ್ಕ್ ಕೂಡ ನೀವು ತಗೋಬಹುದು. ಸೊ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಮುಖಕ್ಕೆ ಹಚ್ಕೊಳ್ಳಿ. ತಣ್ಣೀರಿಂದ ಮುಖನ ಒಂದು ಸರಿ ವಾಶ್ ಮಾಡಿಬಿಟ್ಟು, ಸೊ ಟವಲಿಂದ ನೀಟಾಗಿ ಮುಖನ ಒರೆಸಿದ್ದಾದಮೇಲೆ ಈ ಫೇಸ್ ಪ್ಯಾಕ್ನ ನೀವು ಮುಖಕ್ಕೆಲ್ಲ ಹಚ್ಕೊಂಡು 1 ಅವರ್ ಬಿಟ್ಟು ತಣ್ಣೀರಿಂದ ಮುಖನ ತೊಳಿರಿ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ಟ್ರೈ ಮಾಡಿ ರಿಸಲ್ಟ್ ಬಂದ ಮೇಲೇ ನಿಮಗೆ ಶೇರ್ ಮಾಡೋದು. ಸೊ ಅತಿ ತೆಳುನೂ ಬೇಡ, ಅತಿ ಗಟ್ಟಿನೂ ಬೇಡ, ಈ ಥರ ಹದದಲ್ಲಿ ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ಮುಖದಲ್ಲಿ ಕಪ್ಪು ಕಲೆಗಳು ಹಾಗೆ ಮಡುವೆಗಳೆಲ್ಲ ನಿವಾರಣೆ ಆಗುತ್ತೆ. ಅಂದರೆ ಒಂದು ಸರಿ ಹಾಕಿ ಬಿಡೋದಲ್ಲ, ಸೊ ವಾರಕ್ಕೆ ಒಂದು 2 ಸಲನಾದರೂ ಈ ಥರ ಫೇಸ್ ಪ್ಯಾಕ್ನ ಟ್ರೈ ಮಾಡ್ತಾಯಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಹಾಗೆಯೇ ನಾನಿಲ್ಲಿ ಗೋರಿಕಾಯಿ ಮತ್ತು ಹಿತ್ಲವರೆಕಾಯಿನ ಕಟ್ ಮಾಡಿ ನೀರಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ. ಸೊ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಿತ್ಲವರೆಕಾಯಿ ಮತ್ತು ಗೋರಿಕಾಯಿನ ನಾನಿಲ್ಲಿ ಯಾವುದೇ ಥರ ಕಾಳನ್ನ ಉಪಯೋಗಿಸ್ತಾ ಇಲ್ಲ. ಹಸಿರು ಕಾಳಾಗಲಿ ಕಡಲೆಬೇಳೆ ಆಗಲಿ ಏನೂ ಹಾಕ್ತಾಯಿಲ್ಲ. ಹಾಗೆಯೇ ಇದರಲ್ಲೇ ಕಾಳು ಇರೋದ್ರಿಂದ ಸೊ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ ತೊಳೆದು. ಹಾಗೆಯೇ 1 ಚಮಚ ಖಾರದ ಪುಡಿ ಹಾಗೆಯೇ ಉಪ್ಪನ್ನು ಹಾಕ್ಕೊಂಡು ಒಂದು 2 ವಿಸಿಲ್ ಕೂಗಿಸ್ಕೊಳ್ತೀನಿ.
ಹಿತ್ಲವರೆಕಾಯಿ ಚೆನ್ನಾಗಿ ಬಲ್ತಿದ್ರೆ ಅದನ್ನು ನಾವು ಬೇಯಿಸಿದಾಗ ಕಾಳೆಲ್ಲ ಸಪ್ರೇಟ್ ಆಗುತ್ತೆ, ಬೇರೆ ಕಾಳುಗಳನ್ನ ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ 2 ವಿಸಿಲ್ ಕೂಗಿದ ನಂತರ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಇವಾಗ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು, ಹಾಗೆಯೇ ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ನಾನು ಯೂಟ್ಯೂಬ್ನ ಶುರು ಮಾಡೋಕ್ಕಿಂತ ಮುಂಚೆ ಅಂದರೆ ಸ್ವಲ್ಪ ಯೂಟ್ಯೂಬ್ ಮಾಡಬೇಕು ಅಂತ ಮನಸ್ಸಲ್ಲಿತ್ತು. ಸೊ ಪರ್ಮಿಷನನ್ನು ತಗೊಂಡಿದ್ದೆ ಹಸ್ಬೆಂಡ್ ಹತ್ರ. ಅವರು ಸರಿ ಹೇಳಿದರು, ಮಾಡು, ನಿನಗೆ ಏನು ಬರುತ್ತೋ ಅದನ್ನು ಮಾಡು ಅಂತ ಹೇಳ್ತಾಯಿದ್ರು. ಆವಾಗ ನಾನು ಹೆದ್ರಿದ್ದು ಏನಕ್ಕೆ ಅಂದರೆ ನೆಗೆಟಿವ್ ಕಮೆಂಟು ಆ ಥರ ಎಲ್ಲ ಬರ್ತಾ ಇರುತ್ತೆ ಅಲ್ವಾ. ಸೊ ಅದರಿಂದ ಅದನ್ನು ಸ್ವಲ್ಪ ಹೆದ್ರಿದ್ದೆ. ಸೊ ನೆಗೆಟಿವ್ ಕಮೆಂಟ್ ಎಲ್ಲ ಬಂದರೆ ಏನು ಮಾಡೋದು ಅಂತೆಲ್ಲ ಹೆದ್ರಿದ್ದೆ. ಈಗ ಆ ಥರ ಏನೂ ನೆಗೆಟಿವ್ ಕಮೆಂಟ್ ಬಂದಿಲ್ಲ ನನಗೆ ಇದುವರೆಗೂ. ಆದರೆ ಇವಾಗ ನನ್ನ ಸುತ್ತಮುತ್ತಲಿನ ಜನ ಇದ್ದಾರೆ ಅಲ್ವಾ ಫ್ರೆಂಡ್ಸ್, ಸೊ ಅವ್ರುಗಳೇ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರ ವೀಡಿಯೋಸ್ನ ಏನಕ್ಕೆ ನೋಡೋದು, ಅವ್ರು ಯೂಟ್ಯೂಬ್ ಮಾಡ್ತಾರಂತೆ, ಅವ್ರ ವೀಡಿಯೋಸ್ ನಾವೇಕೆ ನೋಡೋದು, ನಾವು ನೋಡಿದ್ರೆ ನಮಗೆ 20 ರೂಪಾಯಿ ಕಟ್ಟಾಗುತ್ತೆ, ಆ ಥರ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರಂತೆ. ಸೊ ನನ್ನ ಕಿವಿಗೆ ಬಿತ್ತು, ತುಂಬಾ ಹರ್ಟ್ ಆಯಿತು ಫ್ರೆಂಡ್ಸ್. ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಫೋರ್ಸ್ ಮಾಡ್ತಾಯಿಲ್ಲ. ಇಲ್ಲಿ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ನನ್ನ ವೀಡಿಯೋಸ್ ನೀವು ನೋಡಲೇಬೇಕು ಅಂತ ಯಾವುದೇ ಕಾರಣಕ್ಕೂ ನಾನು ಒತ್ತಾಯ ಅಂತೂ ಮಾಡ್ತಾಯಿಲ್ಲ ಅವ್ರನ್ನ. ಅವ್ರಿಗಿಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂದರೆ ಹೋಗ್ತಾ ಇರ್ಬೋದು. ಸೊ ಅದೆಲ್ಲ ಕಮೆಂಟ್ ಏನಕ್ಕೆ ಬೇಕು ಫ್ರೆಂಡ್ಸ್? ಆ ಥರ ಕಮೆಂಟ್ ಎಲ್ಲ ಏನಕ್ಕೆ ಪಾಸ್ ಮಾಡಬೇಕು ಅಲ್ವಾ? ಸೊ ಅದನ್ನು ಅವ್ರಿಗೆ ಅರ್ಥ ಆಗಬೇಕು ಅಂತಂದರೆ ಅವ್ರ ಪಾಡ್ಗೆ ಅವ್ರು ವೀಡಿಯೋಸ್ ಮಾಡ್ತಾಯಿದ್ದಾರೆ, ಇಷ್ಟ ಇದೆಯೋ ನೋಡಬೇಕು, ಇಲ್ಲಾಂದರೆ ನಾವು ಇರಬೇಕು ಅನ್ನೋ ಮೈಂಡ್ಸೆಟ್ ಅವ್ರಿಗಿದೆಯೋ ಇಲ್ವ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಆ ಥರ ಮಾತುಗಳು ಕೇಳಿ ಬರ್ತಾಯಿದೆ, ತುಂಬ ಕೂಡ ಹರ್ಟ್ ಆಯಿತು. ಹಾಗೆಯೇ ನನಗೂ ಫ್ಯಾಮಿಲೀಸ್ ಇದೆ, ಹಸ್ಬೆಂಡ್ ಇದ್ದಾರೆ, ಮಕ್ಕಳಿದ್ದಾರೆ, ಅತ್ತೆ ಮಾವ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಸೊ ನನಗೂ ಒಂದು ಫ್ಯಾಮಿಲಿನ ಜವಾಬ್ದಾರಿ ಇದೆ, ನನಗೂ ಮಾಡಬೇಕಾದಂಥ ಕೆಲಸಗಳು ತುಂಬಾ ಇದೆ. ಏನೋ ಒಂದು ನಮ್ಮ ಪ್ರತಿಭೆನ ಏನೋ ಒಂದು ನಾವು ಮಾಡ್ತಾಯಿದ್ದೀವಿ, ಸುಮ್ಮನೆ ಮನೇಲಿ ಕೂರೋಕ್ಕಿಂತ ಏನಾದರೂ ಒಂದನ್ನು ಟ್ರೈ ಮಾಡೋಣ ಹೊಸ್ದಾಗಿ ಅಂತ ನಾನು ಫ್ಯಾಷನ್ ಥರ ಮಾಡ್ತಾಯಿರೋದಷ್ಟೇ, ಒಳ್ಳೆ ಥರ ಮಾಡೋಣ ಅಂತ ಮಾಡ್ತಾಯಿರೋದು. ಅದನ್ನು ಬಿಟ್ಟು ಯಾವುದೇ ಥರ ದುಡ್ಡನ್ನು ಸಂಪಾದನೆ ಮಾಡಲೇಬೇಕು, ಅದರ ಅವಶ್ಯಕತೆ ಇದ್ದೇ ಇದೆ ನನಗೆ ಅಂತ ನಾನು ಯೂಟ್ಯೂಬ್ನ ಶುರು ಮಾಡಿಲ್ಲ. ಸೊ ಅದನ್ನು ಅರ್ಥ ಮಾಡಿಕೊಂಡ್ರೆ ಸರಿ ಜನ ಅಂತ ತಿಳ್ಕೊತೀನಿ. ನೋಡಿ, ಇಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಇಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಸೊ ಆ ಥರ ಮಾಡೋರಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ತುಂಬಾ ಹರ್ಟ್ ಆಗುತ್ತೆ. ಸೊ ಒಂದೊಂದು ಸಾರಿ. ಸೊ ಆದರೂ ಪರವಾಗಿಲ್ಲ. ಸೊ ಪಾಸಿಟಿವ್ ಅಂದಮೇಲೆ ನೆಗೆಟಿವ್ ಅನ್ನೋದು ಇದ್ದೇ ಇರಬೇಕು. ಅಂದರೆ ನಮ್ಮ ಸುತ್ತಮುತ್ತಲಿನ ಜನನೇ ಸೊ ಹೇಳ್ತಾ ಇರ್ತಾರೆ, ಕಮೆಂಟ್ಗಳನ್ನ ಪಾಸ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂರೋವಷ್ಟು ಟೈಮ್ ಕೂಡ ನನಗಿಲ್ಲ. ಸೊ ಇವಾಗ ನೋಡಿ, ಒಗ್ಗರಣೆ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಕಾಳನ್ನು ಹಾಕ್ಕೊಂಡು, ಸೊ ನಾವು ಬಸ್ತಿರುವಂಥ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಣ ಅಂತ ಒಂದು ಚಿಕ್ಕ ಆಸೆ ಇದೆ ಅಷ್ಟೇ. ಹಾಗೆಯೇ ಸೊ ನನ್ನ ಫ್ಯಾಮಿಲಿ ನನಗೆ ಮುಖ್ಯ. ನನ್ನ ಫ್ಯಾಮಿಲಿಗೆ ಯಾರು, ನನ್ನ ಫ್ಯಾಮಿಲಿಲಿರೋರಿಗೆ ಯಾರಿಗೂ ಕೂಡ ನನ್ನಿಂದ ಹರ್ಟ್ ಆಗದೆ ಇದ್ದರೆ ಸರಿ. ಅಂದರೆ ನನ್ನಿಂದ ಒಂದು ಕೆಟ್ಟ ಹೆಸರು ಯಾರಿಗೂ ಬರದೇ ಇದ್ದರೆ ಸರಿ, ಅಷ್ಟೇ ನಾನು ಕೇಳೋದು. ಸೊ ಹೊರ್ಗಡೆ ಜನ ನೂರು ಮಾತಾಡಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಅವ್ರು ಆಗಿದ್ದಾರಾ, ಅವ್ರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರಾ, ಮಾಡಲಿ. ಸೊ ಆದಷ್ಟು ಫ್ರೆಂಡ್ಸು ಯಾರಾದರೂ ಏನಾದರೂ ಮಾಡ್ತಾರೆ ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋದನ್ನು ಕಲೀರಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ಸೊ ಅದನ್ನು ಬಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು ಅದನ್ನೆಲ್ಲ ಇಟ್ಕೊಳ್ಳೇಬೇಡಿ ಫ್ರೆಂಡ್ಸ್. ಸೊ ನೋಡಿ, ಇವಾಗ ಚೆನ್ನಾಗಿ ಕಾಳೆಲ್ಲ ಹೊಂದ್ಕೊಂಡಿದೆ ಒಗ್ಗರಣೆಯಲ್ಲಿ. ಇವಾಗ ಇದಕ್ಕೆ ಹುರಿಗಡಲೆ ಪೌಡರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ಕಾಯಿ ತುರಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಹಿತ್ತಲವರೆಕಾಯಿ ಹಾಗೆ ಗೋರಿಕಾಯಿ ಎರಡನ್ನ ಮಿಕ್ಸ್ ಮಾಡಿದಂಥ ಪಲ್ಯ ರೆಡಿಯಾಗುತ್ತೆ. ಯೂಟ್ಯೂಬಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ಅದೆಲ್ಲ ಎಡಿಟ್ ಎಲ್ಲ ಮಾಡಿ ಅದಕ್ಕೆಲ್ಲ ಟೈಮ್ ಎಷ್ಟು ಹಿಡಿಯುತ್ತೆ ಅಂತ ಗೊತ್ತಾ? ಅದಕ್ಕೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿದ್ದೀವಿ ಅಂತ ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋದನ್ನು ಕಲೀರಿ. ಅದನ್ನು ಬಿಟ್ಟು ಹಾಗಂತೆ ಹೀಗಂತೆ ಈ ಅಂತೆ ಕಂತೆಗಳೆಲ್ಲ ಬೇಡ. ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡೋದ್ರಿಂದ ನಮ್ಮ ದುಡ್ಡು ಕಟ್ಟಾಗುತ್ತೆ ಅನ್ನೋದಿದ್ದರೆ ಅದೆಲ್ಲ ತಪ್ಪು ಕಲ್ಪನೆ. ಸೊ ಯೂಟ್ಯೂಬಿಂದ ಏನಾದರೂ ಇನ್ಕಮ್ ಬರ್ತಿದೆ ಅಂದರೆ ಅದು ಯೂಟ್ಯೂಬ್ ಕಂಪ್ನಿಯವರು ನಮಗೆ ಕೊಡೋದಷ್ಟೇ. ನೋಡಿ, ನಾನು ಕುಕ್ಕರ್ಗೆ ಕಾಳನ್ನು ಸೇರಿಸ್ಬೇಕಾದ್ರೇ ಉಪ್ಪನ್ನು ಸೇರಿಸ್ಕೊಂಡಿದ್ದೆ ಸ್ವಲ್ಪ. ಇವಾಗ ಒಗ್ಗರಣೆಗೆ ಸ್ವಲ್ಪನ ಸೇರಿಸ್ಕೊಂಡಿದ್ದೀನಿ. ನೀವು ರುಚಿನ ನೋಡಿಕೊಂಡು ಇಲ್ಲಿ ಉಪ್ಪನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಇವಾಗ ಒಂದು ಕಡೆಯಿಂದ ಒಂದು ಮಿಕ್ಸ್ ಕೊಟ್ಟರೆ ರುಚಿಯಾದಂಥ ಗೋರಿಕಾಯಿ ಮತ್ತು ಹಿತ್ತಲವರೆಕಾಯಿ ಪಲ್ಯ ರೆಡಿ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬಹುದು ನೀವು. ಯಾವುದೇ ಥರ ಮಸಾಲ ಐಟಮ್ಗಳನ್ನ ಉಪಯೋಗಿಸ್ತೇನೆ ಈ ಥರ ರುಚಿಯಾಗಿ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಇದು. ಇದನ್ನು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಾನು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ನೇಚರ್ನ ಎಂಜಾಯ್ ಮಾಡಿಕೊಂಡು ಪಲ್ಯನ ಟೇಸ್ಟ್ ಮಾಡ್ತಾಯಿದ್ದೀನಿ.
ಸೊ ನನಗೆ ನೇಚರ್ ಅಂದರೆ ತುಂಬಾ ಇಷ್ಟ. ಯೂಟ್ಯೂಬಿಂದ ನಮಗೆ ಏನಾದರೂ ಇನ್ಕಮ್ ನಾವು ಪಡಿಬೇಕು ಅಂದರೆ ಯೂಟ್ಯೂಬ್ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲವೇ ಅಲ್ಲ. ಸೊ ವೀಡಿಯೋ ಮಾಡಿ, ಎಡಿಟ್ ಮಾಡಿ, ಅದಕ್ಕೆ ವಾಯ್ಸ್ ಓವರ್ ಎಲ್ಲ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಹಾಗೆಯೇ ಅದರಲ್ಲಿ ಕೆಲವೊಂದಷ್ಟು
ಪ್ರೊಸೀಜರ್ಗಳೆಲ್ಲ ಇವೆ. ಸೊ ಅದೆಲ್ಲ ಮುಗಿದು ಮಾನಿಟೈಸೇಷನ್ ಆನ್ ಆಗಿ ನಮ್ಮ ಚಾನಲ್ದು ಮತ್ತು ನಮ್ಮ ಚಾನಲ್ ಗ್ರೋ ಆದ್ರೇ ನಮಗೆ ಸ್ಯಾಲ್ರಿ ಅಂತ ಸಿಗೋದು.
ನನ್ನ ಮಾತಿಂದ ಯಾರಿಗಾರು ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಯಾರಿಗೂ ಹರ್ಟ್ ಮಾಡಬಾರ್ದು ಅಂತ ನಿಧಾನಕ್ಕೆ ಯೋಚನೆ ಮಾಡಿ, ಒಂದಕ್ಕೆ ಎರಡು ಸಲ ಯೋಚನೆ ಮಾಡಿ ಮಾತಾಡೋಳು. ಸೊ ಯಾರ ಮನ್ಸಿಗೂ ನಾನು ಹರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗೆಯೇ ಮಾತುಗಳನ್ನ ಆಡಬೇಕಾದ್ರೆ ಸ್ವಲ್ಪ ನೋಡಿ ಮಾಡಿ ಸಂಶೋಧನೆ ಮಾಡಿ ಮಾತಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಪಲ್ಯನ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಪಲ್ಯ. Thank you.